ಮುಂಬೈ ದಾಳಿಯ ರೂವಾರಿ ಮಾಸ್ಟರ್ ಮೈಂಡ್ ತಹವೂರ್ ರಾಣಾನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ಗೆ ಈಗ ಉಗ್ರ ಏನಿದ್ದಾನೆ ತಹವೂರ್ ರಾಣಾನನ್ನ ಎನ್ಐಎ ಅಧಿಕಾರಿಗಳು ಕರೆದುಕೊಂಡು ಬಂದಿದ್ದಾರೆ. ವಿಚಾರಣೆ ನಡೀತಾ ಇದೆ. ಈಗ ಕಸ್ಟಡಿಗೆ ಕೊಟ್ಟಿದ್ರು ಅವನ್ನ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ tahawwur rana ಅಮೆರಿಕದಿಂದ ಗಡಿಪಾರು ಮಾಡಿ ಹದಿನೆಂಟು ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ತೆಗೆದುಕೊಂಡಿತ್ತು, ವಿಚಾರಣೆ ನಡೆಸ್ತು. ಈಗ ಅವಧಿ ಮುಗಿದಿದೆ ಕಸ್ಟಡಿದು. ಹಾಗಾಗಿನೇ ಎನ್ಐಎ ಅಧಿಕಾರಿಗಳು ಪಟಿಯಾಲ ಹೌಸ್ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಆತ ವಿಚಾರಣೆ ಸಂದರ್ಭದಲ್ಲಿ ಯಾವ ಮಾಹಿತಿನೂ ಕೂಡ ಬಿಚ್ಚಿಟ್ಟಿಲ್ಲ. ನಿರಂತರ ಎಂಟು ಗಂಟೆಗಳ ವಿಚಾರಣೆ ನಿನ್ನೆ ಕೂಡ ನಡೆಸಿದ್ರು. ಸಹಕಾರ ಕೊಡ್ತಾ ಇಲ್ಲ ಅವನು. ಎನ್ಐಎ ಅಧಿಕಾರಿಗಳು ಕೇಳಿದಂಥ ಪ್ರಶ್ನೆಗಳಿಗೆ ತಲೆನೇ ಅಲ್ಲಾಡಿಸ್ತಾ ಇಲ್ಲ ಅವನು. ಹಾಗಾಗಿ ಈಗ ವಿಚಾರಣೆಯಲ್ಲಿ ಏನಾಗ್ಬೋದು, ಕೋರ್ಟ್ ಯಾವ ತೀರ್ಮಾನ ತೆಗೆದುಕೊಳ್ಬೋದು, ಮತ್ತೆ ಆತನನ್ನ ವಶಕ್ಕೆ ಪಡೆಯಲಾಗುತ್ತಾ? ಯಾಕಂದ್ರೆ ಇನ್ನೂ ವಿಚಾರಣೆನೇ ನಡೆದಿಲ್ಲ. ಆತ ಇಪ್ಪತ್ತಾರು ಬಾರ್ ಹನ್ನೊಂದು ಎರಡು ಸಾವಿರದ ಎಂಟರ ಮುಂಬೈ ದಾಳಿಯ ಬಗ್ಗೆ ಮಾಹಿತಿನ ಕೊಟ್ಟಿಲ್ಲ ಅವನು. ಅವನ ಪಾತ್ರ ಏನು, ಆಮೇಲೆ ಡೇವಿಡ್ ಏನಿದ್ದಾನೆ ಅವನ ಬಗ್ಗೆ ಕೂಡ ಯಾವುದೇ ವಿಚಾರವನ್ನ ಬಾಯ್ಬಿಡ್ತಾ ಇಲ್ಲ. ತನಿಖೆ ಅಪೂರ್ಣ ಆಗಿದೆ ಇಲ್ಲಿ. ವಿಚಾರಣೆಗೆ ಆತ ಸಹಕಾರವನ್ನ ನೀಡ್ತಾ ಇಲ್ಲ. ಕೋರ್ಟ್ ಮತ್ತೆ ಆತನನ್ನ ಎನ್ ಐ ಎ ಕಸ್ಟಡಿಗೆ ಕೊಡಬಹುದಾ ಅಥವಾ ಡೈರೆಕ್ಟ್ ತಿಹಾರ್ ಜೈಲಿಗೆ ಅಟ್ತಾರ? ಬಹುತೇಕವಾಗಿ ನಮಗನಿಸ್ತಾ ಇದೆ ತಿಹಾರ್ ಜೈಲಿಗೆ ಆತನನ್ನ ಶಿಫ್ಟ್ ಮಾಡುವ ಸಾಧ್ಯತೆಗಳಿದಾವೆ. ಹದಿನೆಂಟು ದಿನಗಳ ಕಾಲ ಎನ್ ಐ ಎ ಅಧಿಕಾರಿಗಳು ಆತನನ್ನ ವಶಕ್ಕೆ ಪಡೆದಿದ್ರು. ಎನ್ ಐ ಎ ಕೇಂದ್ರ ಕಚೇರಿಯಲ್ಲೇ ವಿಚಾರಣೆ ನಡೆಸ್ತಾ ಇದ್ರು. ಭಾರೀ ಬಿಗಿ ಭದ್ರತೆ ಇತ್ತು, ಸಿ ಸಿ ಟಿ ವಿ ಕಣ್ಗಾವಲಿತ್ತು. ಆತ ಆತ್ಮಹತ್ಯೆಗೆ ಶರಣಾಗ್ಬೋದು ಅನ್ನುವಂಥ ಅನುಮಾನಗಳಿತ್ತು. ಈಗ ಕಸ್ಟಡಿ ಅಂತ್ಯ ಆಗಿದೆ, ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ, ವಿಚಾರಣೆ ನಡೀತಾ ಇದೆ.